ಶ್ರೀ ಶಿವಸಹಸ್ರನಾಮ ಭಾಷ್ಯ ಸಹಿತ ಸ್ವಾಮಿ ಹರ್ಷಾನಂದ ಶ್ರೀರಾಮಕೃಷ್ಣ ಆಶ್ರಮ ಯಾದವಗಿರಿ ಮೈಸೂರು ಐದು ಏಳು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಓ ಶ್ರೀ ಶಿವಸಹಸ್ರನಾಮ ಸ್ತೋತ್ರ ಪ್ರಾರಂಭ पूर्वपीठिका ॐ नमः शिवाय वासुदेव उवाच ततः स प्रयतो भूत्वा मम तात युधिष्ठिर प्राञ्जलिप्रह विप्रश्यर्नाम सङ्ग्रहमादितः वासुदेवननुदनु ನನಗೆ ಪ್ರಿಯನಾದ ಯುದ್ಧಿಷ್ಠಿರನೆ ಅನಂತರ ವಿಪ್ರಶಿಯಾದ ಆ ಉಪಮನ್ಯುವು ಇಂದ್ರಿಯಗಳನ್ನು ಮನಸ್ಸನ್ನು ನಿಗ್ರಹಿಸಿದವನಾಗಿ ಕೈಗಳನ್ನು ಜೋಡಿಸಿಕೊಂಡು ಮಹಾದೇವನ ನಾಮ ಸಂಗ್ರಹವನ್ನು ಪ್ರಾರಂಭದಿಂದ ಹೇಳಿದನು ಉಪಮನ್ಯುರುವಚ ಬ್ರಹ್ಮ ಪ್ರೋಕ್ತೈರ್ ಪ್ರೋಕ್ತೈರ್ ವೇದ ವೇದಾಂಗ ಸಂಭವೇ ಸರ್ವಲೋಕೇಶು ವಿಖ್ಯಾತಿನಾಮ ಭೀ ಉಪಮನ್ಯು ಹೇಳಿದನು ಚತುರ್ಮುಖ ಬ್ರಹ್ಮನಿಂದಲೋ ಋಷಿಗಳಿಂದಲೋ ಹೇಳಲ್ಪಟ್ಟಿರುವ ವೇಲ ವೇಲಾಂಗಗಳಲ್ಲಿ ಕಂಡುಬರುವ ನಾಮಗಳಿಂದ ಸರ್ವ ಲೋಕಗಳಲ್ಲಿಯೂ ವಿಖ್ಯಾತನು ಸ್ತುತಿಯೋಗ್ಯನೂ ಆದ ಮಹಾದೇವನನ್ನು ಸ್ತುತಿಸುವೆನು ಶಿಕ್ಷ ವ್ಯಾಕರಣ ಛಂದಸ್ಸು ನಿರುಕ್ತ ಜ್ಯೋತಿಷ ಕಲ್ಪ ಇವು ವೇದಾಂಗಗಳು ಮಹದ್ಭಿರ್ವಿಹಿತೈ ಸತ್ಯೈ ಸಿದ್ಧೈ ಸರ್ವಾರ್ಥ ಸಾಧಕೈ ಋಷಿಣ ತಂಡಿನ ಭಕ್ತ್ಯ ಕೃತ್ಯೇದ ಕೃತಾತ್ಮನ ಮಹಾಂತರದಿಂದ ವಿಹಿತವಾಗಿರುವ ಅರ್ಥಕ್ಕೆ ತಕ್ಕಂತೆ ಸತ್ಯವಾಗಿರುವ ಸಿದ್ಧಿಯನ್ನೊಳಗೊಂಡಿರುವ ಸರ್ವಾರ್ಥಗಳನ್ನು ಸಾಧಿಸಿಕೊಡಬಲ್ಲ ಭಕ್ತಿಯಿಂದ ವೇದದಲ್ಲಿ ಮನಸ್ಸಿಟ್ಟ ಮಹರ್ಷಿ ತಂಡಿಯಿಂದ ಬೇರ್ಪಡಿಸಲ್ಪಟ್ಟ ನಾಮಗಳಿಂದ ಮಹಾದೇವನನ್ನು ಸ್ತುತಿಸುವೆನು ಯಥೋಕ್ತ ಸಾಧು ಭೀರ್ಮುನಿ ಭೀ ಪ್ರವರಂ ಪ್ರಥಮ ಸ್ವರ್ಗಂ ಸರ್ವಭೂತಹಿತಂ ಶುಭಂ ಪ್ರಖ್ಯಾತರಾದ ಸಾಧುಗಳಿಂದಲೋ ತತ್ವದರ್ಶಿಗಳಾದ ಮುನಿಗಳಿಂದಲೋ ಹೇಳಲ್ಪಟ್ಟ ಆ ನಾಮಗಳಿಂದ ಪರಮಶ್ರೇಷ್ಠನೂ ಆದಿಪುರುಷನು ಸ್ವರ್ಗದಾಯಕನೂ ಸರ್ವ ಪ್ರಾಣಿಗಳಿಗೂ ಹಿತವನ್ನುಂಟು ಮಾಡುವವನು ಶುಭ ಸ್ವರೂಪನೂ ಆದ ಮಹಾದೇವನನ್ನು ಸ್ತುತಿಸುತ್ತೇನೆ श्रुत्यै सर्वत्र जगति ब्रम्ह लोक आवतारि सत्के ब्रह्म सत्केस्तथ परमम् Б्रम्ह ब्रम्ह प्रोक्तं सनातनम्। वक्षेय दुकुल श्रेष्ठ शुरुणुष्वावहितोमम्πά जगतिनल्ली ईल्लिल्लियू केलि बरुवा ब्रम्ह लोक दिंद अवतरि सिरु వేదప్రోక్తవు సనాతనవు ఆదా మహాదేవనెంప ఆ పరబ్రహ్మవను హేలువేనో ఎదుకుల శ్రేష్ఠనే సావధానవగీ నన్నవచనవను ఆలిసో వరైనం భవం దేవంక్తస్త్వం పరమేశ్వరం తేనతే శ్రావ ఇష్యమి ఎత్త బ్రహ్మ సనాతనం భవను ದೇವನು ಆದ ಈ ಪರಮೇಶ್ವರನನ್ನು ಪ್ರಾರ್ಥಿಸು ನೀನು ಭಕ್ತನಾಗಿರುವೆ ಆದುದರಿಂದ ಆ ಸನಾತನ ಬ್ರಹ್ಮವನ್ನು ನಿನಗೆ ತಿಳಿಸುತ್ತೇನೆ ವಿಸ್ತರಾ ತೃತ್ಸಂಬ ತುಂ ಸರ್ವಸ್ಯ ವರ್ಷ ಶತೈರಪಿ ವಿಶ್ವರೂಪವಾದ ಆ ಪರಮೇಶ್ವರನ ಐಶ್ವರ್ಯಗಳನ್ನು ವಿಸ್ತಾರವಾಗಿಯೂ ಸಂಪೂರ್ಣವಾಗಿಯೂ ಹೇಳಲು ಯಾವ ಯೋಗಿಯಿಂದಲೂ ಅವನು ನೂರು ವರ್ಷ ಪ್ರಯತ್ನಿಸಿದರೂ ಆಗುವುದಿಲ್ಲ మాధవని యావన ఆది మధ్య అంతగణణో దేవతేళో కూడ అరితిల్లావో అంతవన గుణగణణో సంపూర్ణవగతిలిసల యావన తాన శక్తనాదాను కింతో దేవస్య మహత సంక్షిప్తార్థపదాక్షరం శక్తి తశ్చరితం వక్షే ప్రసాదాతస్య ధీమతః ಆದರೂ ಧೀಮಂತನಾದ ಅವನ ಅನುಗ್ರಹದಿಂದಲೋ ನನ್ನ ತಪಶಕ್ತಿಯಿಂದಲೋ ಪ್ರಾಪ್ತವಾಗಿರುವ ಅಕ್ಷರಯುಕ್ತ ಪದಗಳಿಂದ ಮಾಡಲ್ಪಟ್ಟು ಸಂಕ್ಷೇಪವಾದ ಅರ್ಥವನ್ನೊಳಗೊಂಡಿರುವ ಆ ಮಹಾದೇವನ ನಾಮಗಳನ್ನು ಹೇಳುತ್ತೇನೆ ಅಪ್ರಾಪ್ಯತೋ ತೋ ಜ್ಞಾನ ಯಭ್ಯನುಜ್ಞಾತಃ ಸ್ತುತೋ ವಯಸ್ಸ ತದಮಯ ಈಶ್ವರನನ್ನು ಅವನಿಂದ ಅನುಜ್ಞೆಯನ್ನು ಪಡೆಯದಿದ್ದರೆ ಸ್ತುತಿಸಲು ಸಾಧ್ಯವಿಲ್ಲ ಯಾವಾಗ ನಾನು ಅವನಿಂದ ಅನುಜ್ಞೆಯನ್ನು ಹೊಂದಿದೆನೋ ಆಗಲೇ ಅವನು ನನ್ನಿಂದ ಸ್ತುತಿಸಲ್ಪಟ್ಟನು ಅನಾದಿ ನಿಧನ ಸ್ಯಾಹಂ ಜಗದ್ಯೋನೇರ್ ಕಂಚಿತ್ ಸುದ್ದೇಶ ವಕ್ಷ್ಯ ವ್ಯಕ್ತ ಯೋನಿ ಆದ್ಯಂತರಹಿತನು ಜಗತ್ ಅವ್ಯಕ್ತ ಕಾರಣನು ಆದ ಆ ಮಹಾತ್ಮನ ನಾಮಗಳಲ್ಲಿ ಯಾವುವೋ ಕೆಲವನ್ನು ನಾನು ನಿನಗೆ ಹೇಳುವೆನು ಅವ್ಯಕ್ತವೆಂಬ ತತ್ವಕ್ಕೆ ಕಾರಣನೆಂದಾಗಲಿ ಅಥವಾ ಯಾವನ ಕಾರಣವು ತಿಳಿಯಲ್ಪಟ್ಟಿಲ್ಲವೋ ಅವನು ಎಂದಾಗಲಿ ಆಗಬಹುದು ಏಕೆಂದರೆ ಎಲ್ಲವನ್ನೂ ಹೇಳುವುದು ಅಸಾಧ್ಯ ಏಳನೆಯ ಶ್ಲೋಕವನ್ನು ನೋಡಿ ಧೀಮತಃ ಶೃಣು ನಾಮನಾ ಕೃಷ್ಣ ಯದುಕ್ತ ಪದ್ಮಯೋನಿನ ಕೃಷ್ಣನೇ ಬ್ರಹ್ಮನಿಂದ ಹೇಳಲ್ಪಟ್ಟ ವರದನು ವರೆಣ್ಯನು ವಿಶ್ವನು ೀಮಂದನು ಆದ ಮಹಾದೇವನ ನಾಮ ಸಮೂಹವನ್ನು ಕೇಳು ದಶ ನಾಮ ಸಹಸ್ರಮಃ ತಾನಿ ನಿರ್ಮಧ್ಯಾ ಮನಸಾ ದೋ ಊತಮಿ ಓ ದೃತ ಬ್ರಹ್ಮನು ಹೇಳಿದ ಹತ್ತು ಸಾವಿರ ನಾಮಗಳನ್ನು ಮನಸ್ಸಿನಿಂದ ಕಳೆದು ಮೊಸರಿನಿಂದ ಬೆಣ್ಣೆಯನ್ನು ತೆಗೆಯುವಂತೆ ಈ ನಾಮ ಸಮೂಹವನ್ನು ಕಡಿದು ತೆಗೆದಿರುತ್ತೇನೆ ಗಿರೆ ಸಾರಂ ಪುಷ್ಪ ಸಾರಂ ಯಥಾರಂ ಯಥೃತಂ ಪರ್ವತದ ಸಾರವಾದ ಚಿನ್ನದಂತೆ ಪುಷ್ಪಗಳ ಸಾರವಾದ ಜೇನಿನಂತೆ ತುಪ್ಪದ ಸಾರವಾದ ಕೆನೆಯಂತೆ ಹತ್ತು ಸಾವಿರ ನಾಮಗಳ ಸಾರವಾಗಿರುವ ಇದು ಧಾರ್ಯಂ ಚ ಪ್ರಯತಾತ್ಮನ ಸರ್ವ ಪಾಪಗಳನ್ನು ಹೋಗಲಾಡಿಸಬಲ್ಲ ಮತ್ತು ಚತುರ್ವೇದಗಳ ಸಾರವನ್ನೊಳಗೊಂಡಿರುವ ಈ ನಾಮ ಸಮೂಹವನ್ನು ಮುಕ್ಷುವ ಪ್ರಯತ್ನ ಪೂರ್ವಕವಾಗಿ ಅರಿತುಕೊಂಡು ಮನಸ್ಸಿನಲ್ಲಿ ಧರಿಸಬೇಕು ಚತುರ್ವೇದಗಳ ಸಾರ ಬ್ರಹ್ಮ ಈ ನಾಮಗಳು ಅದನ್ನೇ ಹೇಳುತ್ತವೆ ಎಂದರ್ಥ ಮಾಂಗಲ್ಯಂ ಪೌಷ್ಟಿಕಂ ಜೈವರ ಕ್ಷೋಘ್ನಂ ಪಾವನ ಮಹತ್ ಇದು ಮಂಗಳ ಸ್ವರೂಪವೂ ಪುಷ್ಟಿದಾಯಕವೂ ಆಗಿರುತ್ತದೆ ಮತ್ತು ರಾಕ್ಷಸರನ್ನು ನಾಶ ಮಾಡುವ ಶಕ್ತಿಯಿಂದ ಕೂಡಿದ ಮಹತ್ತು ಪಾವನವೂ ಆಗಿರುತ್ತದೆ ಏಕೆಂದರೆ ಇದರ ಪಠನ ಶಬ್ದದಿಂದಲೇ ರಾಕ್ಷಸರು ಓಡಿ ಹೋಗುವರು ಅಥವಾ ನಾಶ ಹೊಂದುವರು ಶ್ರದ್ಧಾತ್ಮನೇ ಭಕ್ತನು ಶ್ರದ್ಧಾಯುಕ್ತನು ಆಸ್ತಿಕನು ಆದವನಿಗೆ ಇದನ್ನು ಕೊಡಬೇಕೇ ಹೊರತು ಶ್ರದ್ಧೆ ಇಲ್ಲದ ನಾಸ್ತಿಕನಾದ ಅಜಿತೇಂದ್ರಿಯನಿಗೆ ಕೊಡಬಾರದು ಪ್ರಶಾಂತನಲ್ಲದವನಿಗೆ ಕೊಡಬಾರದು ನ ಪ್ರಶಾಂತಾಯ ತವ್ಯಂ ಶ್ವೇತಾಶ್ವತರೋಪನಿಷತ್ ಆರು ಪಾಯಿಂಟ್ ಎರಡು ಎರಡು ಎಂದೂ ಶ್ರುತಿ ಇರುತ್ತದೆ ಮುಂಡಕೋಪನಿಷತ್ ಮೂರು ಎರಡು ಹತ್ತರಲ್ಲೂ ಇಂದೇ ಅಭಿಪ್ರಾಯವನ್ನು ನೋಡಬಹುದು ಭಗವದ್ಗೀತೆಯಲ್ಲಿಯೂ ಹದಿನೆಂಟರಿಂದ ಅರವತ್ತೇಳರ ತಪೋರ ಗೀತನಿಗೆ ಇದನ್ನು ಹೇಳಕೂಡದು ಭಕ್ತನಲ್ಲದವನಿಗೆ ಎಂದಿಗೂ ಹೇಳಕೂಡದು ಶುಶ್ರೂಷೆ ಮಾಡದವನಿಗೆ ಹೇಳಕೂಡದು नन असूयपडे कूडस्काय कदाचाशुश्रोषे वाचं न च मां योऽभ्यसूयते यश्चाभ्यसूयते देवं कारणात्मनमीश्वरम् ಸ ಕೃಷ್ಣ ನರಕಂ ಯಾತಿ ಸಹ ಪೂರ್ವೈ ಸಹಾತ್ಮಜೇ ಕೃಷ್ಣನೇ ಯಾವನು ಪ್ರಕಾಶಾತ್ಮನೂ ಜಗತ್ಕಾರಣ ಆದ ಈಶ್ವರನನ್ನು ಕುರಿತು ಬಹುವಾಗಿ ಅಸೂಯ ಪಡುತ್ತಾನೆಯೋ ಅವನು ತನ್ನ ಪೂರ್ವಜರನ್ನೂ ಆತ್ಮಜರನ್ನು ಕೂಡಿಕೊಂಡೇ ನರಕಕ್ಕೆ ಹೋಗುತ್ತಾನೆ ನನ್ನನ್ನು ದ್ವೇಷಿಸಿ ಅಸೂಯೆಯುಳ್ಳವರಾದ ಕ್ರೂರಿಗಳಾದ ನರಾಧಮರಾದ ಪಾಪಿಗಳಾದ ಅವರನ್ನು ಸಂಸಾರಗಳಲ್ಲಿ ಅದರಲ್ಲೂ ಅಸುರಿಯೋನಿಗಳಲ್ಲಿಯೇ ಯಾವಾಗಲೂ ಹಾಕುತ್ತೇನೆ ತಾನಹಂ ಪ್ರದ್ವಿಷ್ಯ ಕ್ರೂರಾನ್ ಸಂಸಾರು ನರಾಧಮನ್ शिपाम्यजस्म शुभानासुरीश्वेव योनिशो गीता 16 18 19 इन्दो भगवत वचन विरत्तते इदं ध्यानमिदं योगमिदं ध्येयमनुत्तमम् इदं, योगम इदं, इदं जप्यमिदं ज्ञानं रहस्यमिदमुत्तमम् ಇದು ಧ್ಯಾನ ಇದು ಯೋಗ ಇದು ಅತ್ಯುತ್ತಮ ಧ್ಯೇಯ ವಸ್ತು ಇದು ಜಪಯೋಗ್ಯವಾದುದು ಇದು ಜ್ಞಾನ ಇದು ಉತ್ತಮವಾದ ರಹಸ್ಯ ಧ್ಯಾನದಿಂದಲೂ ಯೋಗದಿಂದಲೂ ಪಡೆಯಬಹುದಾದ ಫಲಗಳನ್ನು ಈ ಸಹಸ್ರನಾಮ ಪಠನದಿಂದಲೇ ಪಡೆಯಬಹುದು ಎಂದಭಿಪ್ರಾಯ ಇಷ್ಟ ದೇವತೆಯನ್ನು ಕುರಿತು ಧ್ಯಾನಿಸುವಂತೆ ಈ ನಾಮಗಳನ್ನು ಅರ್ಥ ಸಹಿತವಾಗಿ ಧ್ಯಾನಿಸಬಹುದು ಎಂದರ್ಥ ಇಷ್ಟ ಮಂತ್ರದಂತೆ ಈ ಸಹಸ್ರ ನಾಮವನ್ನು ಜಪಿಸಬಹುದು ಜ್ಞಾನವನ್ನು ಕೊಡುವುದರಿಂದ ಇದನ್ನು ಜ್ಞಾನವೆಂದೇ ಕರೆದಿದೆ ಎಂ ಜ್ಞಾಪಿ ಪವಿತ್ರ ಮಂಗಳ ಮೇಧ್ಯಂ ಕಲ್ಯಾಣ ಕಾಲದಲ್ಲಿಯಾದರೂ ಅರಿತುಕೊಂಡರೆ ಪರಮಗತಿಯನ್ನು ಹೊಂದಬಹುದು ಅಂಥ ಪವಿತ್ರವೂ ಮಂಗಳವೂ ಮೇಧ್ಯವೂ ಉತ್ತಮ ಕಲ್ಯಾಣವೂ ಆದ ಇದನ್ನು ಕೇಳುವೆನು

എല്ല ദിവ്യ സ്ത്ര ഇലക്കി കൊട്ടനോഷ സ്ഥവ രാജി ഖ്യാതോ ജഗദ്യമരപൂജിത ആകുന്നേ മഹാത്മനാ ഈശ്വരന ഈ സ്ത്രോത്ര ദവതെ ളിന് പൂജസ്പട്ടു ಎಂದು ಜಗತ್ತಿನಲ್ಲಿ ಪ್ರಸಿದ್ಧವಾಯಿತು ಬ್ರಹ್ಮ ಲೋಕ ಸ್ವರ್ಗ ಈ ಸವರಾಜು ಬ್ರಹ್ಮ ಲೋಕದಿಂದ ಸ್ವರ್ಗ ಕಿಳಿಸಲ್ಪಟ್ಟಿತು ಅಲ್ಲಿನಿಂದ ತಂಡೆ ಮಹರ್ಷಿಯೋ ಇದನ್ನು ಹಿಂದೆ ಪಡೆದನು ಆ ಕಾರಣದಿಂದ ಅದು ತಂಡಿಕೃತವೆನಿಸಿತು ಸ್ವರ್ಗ ಚೈವಾತ್ರ ಭೂರ್ಲೋಕ ತಂಡಿನ ಹೆವತಾರಿತ ಸರ್ವಮಂಗಳ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನ ನಿಗದಿಷ್ಯೆ ಮಹಾಬಾಹೋ ಸ್ತವಾ ನಾಮುತ್ತಮ ಸ್ತವಂ ಅದನ್ನು ತಂಡಿಯ ಸ್ವರ್ಗದಿಂದ ಈ ಭೂಲೋಕಕ್ಕೆ ಇಳಿಸಿದನು ಸಕಲ ಮಂಗಳ ಒಳಗೊಂಡಿರುವ ಸರ್ವ ಪಾಪಗಳನ್ನು ನಾಶ ಮಾಡಬಲ್ಲ ಸ್ತವಗಳಲ್ಲೆಲ್ಲ ಉತ್ತಮ ಎಲೆ ಮಹಾಬಾಹುವೆ ನಿನಗೆ ಹೇಳುವೆನು ಬ್ರಹ್ಮ್ ಬ್ರಹ್ಮ ಪರಾಪಿಎತ್ ಪರಮ ಆ ಮಹಾದೇವನು ಬ್ರಹ್ಮರಲ್ಲೇ ಬ್ರಹ್ಮನನು ಶ್ರೇಷ್ಠರಲ್ಲೇ ಶ್ರೇಷ್ಠನನು ಮೂಲವನ್ನು ಅದಿರುವಂತೆಯೇ ಅನುವಾದಿಸಿದರೆ ಯಾವುದು ಬ್ರಹ್ಮಗಳಿಗೆ ಬ್ರಹ್ಮವೋ ಶ್ರೇಷ್ಠಗಳಿಗೆ ಶ್ರೇಷ್ಠವೋ ಅದು ಅಪೂರ್ಣ ವಾಕ್ಯವಾಗುತ್ತದೆ ಇಂಥ ಅಪೂರ್ಣ ವಾಕ್ಯಗಳು ಇಪ್ಪತ್ತು ಶ್ಲೋಕದ ಪೂರ್ವಾರ್ಧದವರೆಗೂ ಮುಂದುವರಿಯುತ್ತವೆ ಅನಂತರ ಅಂಥ ಶರ್ವನ ಸಾವಿರದ ಎಂಟು ನಾಮಗಳನ್ನು ನನ್ನಿಂದ ಕೇಳು ಎಂದು ಪೂರ್ಣವಾಗುತ್ತದೆ ಆದರೆ ಅನುವಾದದ ಸೌಕರ್ಯಕ್ಕಾಗಿ ಪ್ರತಿ ಶ್ಲೋಕದಲ್ಲಿಯೂ ವಾಕ್ಯವನ್ನು ಪೂರ್ಣ ಮಾಡಿರುತ್ತದೆ ಅಥವಾ ಎಂದಾಗಬಹುದು ಅಥವಾ ಇಂದ್ರಿಯಗಳು ಅವುಗಳ ವಿಷಯಗಳು ಮನಸ್ಸು ಬುದ್ಧಿ ಮಹತ್ ಎಂಬ ಗರ್ಭನು ಅವ್ಯಕ್ತ ಇವುಗಳಲ್ಲಿ ಮುಂದಿನದು ಹಿಂದು ಹಿಂದಿನದಕ್ಕಿಂತ ಪರವು ಎಂದರೆ ಶ್ರೇಷ್ಠವು

ಅವನು ತೇಜಸ್ಸುಗಳಿಗೆ ತೇಜಸ್ಸು ತಪಸ್ಸುಗಳಿಗೆ ತಪಸ್ಸು ಶಾಂತಿಗಳಿಗೆ ಶಾಂತಿ ಕಾಂತಿಗಳಿಗೆ ಕಾಂತಿ ಶಾಂತ ಶಾಂತೋ ಎಂಬ ಪಾಠಾಂತರವೂ ಇದೆ ದಾಂತ ನಾಮ ದಾಂತೋ ದಾಂತೋ ಧೀಮಾಚ ಧೀ देवा नाम देव देवा रुषी, नाम पिया स्प्रुषी अवनू दांतरिगे दांतनू धीमंतर धीशक्ति, अवनू देवतिगलिगे देवनू रुषिगलिगे रुशी रुषीयो एंदरे ज्ञानिकल आत्मानु भवरूपवाद सुभ्यानु यज्ञानामपि यो यज्ञवानामपि यः शिव रुद्राणामपि यो रुद्रा प्रभा प्रभवतामपि अवनु यज्ञ यज्ञ शिवरि शिवनु रुद्रि रुद्रनु प्रभे ಯೋಗಿ ನೋ ಯೋಗಿ ಕಾರಣ ಪುನಃ ಅವನು ಯೋಗಿಗಳಿಗೆ ಯೋಗಿಯೋ ಕಾರಣಗಳಿಗೆ ಕಾರಣನು ಸೃಷ್ಟಿಕಾಲದಲ್ಲಿ ಲೋಕಗಳು ಅವನಿಂದ ಹುಡುಕರುತ್ತವೆ ಪ್ರಳಯ ಕಾಲದಲ್ಲಿ ಅವನಿಂದಲೇ ಇಲ್ಲವಾಗುತ್ತವೆ ಿಯ ಪುನಃ ಎಂಬುದನ್ನು ಮತ್ತೆ ಯಾವನಿಂದ ಲೋಕಗಳು ಉಂಟಾಗುವುದಿಲ್ಲವೋ ಎಂದೂ ಅನುವಾದಿಸಬಹುದು ದೃಷ್ಟಿಯಿಂದ ಅವನು ಲೋಕಗಳ ಉತ್ಪತ್ತಿಗೆ ಕಾರಣನು ನಿಷ್ಪ್ರಪಂಚವಾದದ ದೃಷ್ಟಿಯಿಂದ ಹಗ್ಗಕ್ಕೂ ಅದರಲ್ಲಿ ಭ್ರಮೆಯಿಂದ ತೋರುವ ಹಾವಿಗೂ ಯಾವ ಸಂಬಂಧವೂ ಇಲ್ಲದಿರುವಂತೆ लोकलिगू इव यावभूतात्मभूतस्य हरस्यामिततेजसः अष्टोत्तरसहस्रं दोनाम्नां शर्वस्य मे श्रृणो यच्छुत्वा मनुजव्याघ्रः सर्वान् कामानवाप्स्यसि मनुजव्याघ्रणे ಸರ್ವ ಪ್ರಾಣಿಗಳಿಗೂ ಆತ್ಮನಾಗಿರುವ ಅಮಿತ ತೇಜಸನು, ಪರನೂ ಆಗಿರುವ ಎಲ್ಲ ಕಾಮಗಳನ್ನು ಹೊಂದುವೆಯೋ ಅಂಥ ನಾಮಗಳನ್ನು ನನ್ನಿಂದ ಕೇಳು ಓ ನಮ ಶಿವಾಯ शिवाय नमः सत्यं शिवं सुन्दरं सर्वं शुभम्